ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವಂತೆ ಲಿಂಗೈಕ್ಯ ಉಮಾಪತಿ ಶಿವಾಚಾರ್ಯರ ಗದ್ದುಗೆಗೆ ಭಕ್ತಿಯಿಂದ ವಂದಿಸುತ್ತಾ, ಶಿಷ್ಯರ ಸೇವೆಯೇ ಶಿವಪೂಜೆ ಅಂತ ನಂಬಿದವರು, ಶಿಷ್ಯರೇ ನನ್ನ ಬಂಧು ಬಳಗ, ಶಿಷ್ಯರೇ ನನಗೆಲ್ಲ ಸಂಪತ್ತಂತಂದು ತಿಳ್ಕೊಂಡವರು ಹಾಗೂ ಆ ರಂಭಾಪುರಿ ಪೀಠದ ಅತ್ಯುನ್ನತ ಪ್ರಶಸ್ತಿ ವಿಜೇತರು, ಧಾರವಾಡದ ವಿಶ್ವವಿದ್ಯಾನಿಲಯದ ತತ್ವಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಚಾರ್ಯರು ಆದಂಥ ಷಟ್ಸ್ಥಲ ಬ್ರಹ್ಮೀ ಸ್ವರೂಪಿಗಳು ಡಾಕ್ಟರ್ ಕೊಟ್ಟೂರು ಬಸವಾರರ ಪಾದಾರವಿಂದಗಳನ್ನ ಹೃತ್ಕಮಲದಲ್ಲಿ ಧ್ಯಾನಿಸಿಕೊಂಡು, ಪುರಾಣ ಪ್ರವಚನ ಪಂಡಿತರಾದಂಥ ಶೇಖರಯ್ಯ ಶಾಸ್ತ್ರಿಗಳವರೇ ಹಾಗೂ ಸಂಗೀತಗಾರರಂಥ ಸುರೇಶ್ ಕುಮಾರ್ ನೀರ್ಸಾಗರ್ ಅವರೇ, ತಬಲಾ ಸಾಥ್ ಕೊಡ್ತಕ್ಕಂಥ ಮಲ್ಲಿಕಾರ್ಜುನ್ ಹುಗಾರ್ ಅವರೇ ಹಾಗೂ ಈ ಪುರಾಣ ಪ್ರವಚನ ಮಂಟಪದಲ್ಲಿ ಪಾಲ್ಗೊಂಡಂಥ ಯಾವತ್ತು ಮಾತೆಯರೇ ಹಾಗೂ ಸಹೋದರ ಸಹೋದರಿಯರೇ, ತಮ್ಮೆಲ್ಲರ ಹೃದಯದಲ್ಲಿ ಬೆಳತಕ್ಕಂಥ ಚಿಜ್ಯೋತಿ ಆತ್ಮಗಳಿಗೆ ಶರಣು ಶರಣಾರ್ಥಿಗಳು. ಪುರಾಣ ಬಹಳಷ್ಟು ಇವತ್ತು ಬಹಳ ಸುಂದರವಾಗಿ ಸಾಗೈತಿ. ಎಂದಿಗಿಂತಲೂ ಇವತ್ತು ನಾವು ಪುರಾಣ ಕೇಳೋದು ಅವಶ್ಯಕತೆ ಐತಿ. ಅದಕ್ಕೆ ಮಾನವ ಮಹಾದೇವ ಆಗ್ಬೇಕಾದ್ರೆ, ಮಾನವ ಶಿವ ಆಗ್ಬೇಕಾದ್ರೆ, ಮಾನವ ಹರ ಆಗ್ಬೇಕಾದ್ರೆ ಇಂಥ ಪುರಾಣ ಪುಣ್ಯಕಥೆಗಳು ಬಂದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಅಂದಾಗ ಮಾತ್ರ ಜೀವನದ ಒಂದು ಸುಂದರತೆ ಬರ್ತಾ, ಒಂದು ಸಾರ್ಥಕತೆ ಬರುತ್ತೆ. ಅದಕ್ಕೆ ಡಿ ವಿ ಜಿ ಗುಂಡಪ್ಪನವರು ಇದೇ ಮಾತನ್ನು ಒಂದ್ ಕಡೆ ಹೀಗೆ ಹೇಳ್ತಾರ, ಬೆಟ್ಟದಡಿ ಹುಲ್ಲಾಗೋ ಮನೆಗೆ ಮಲ್ಲಿಗೆಯಾಗೋ, ಬೆಟ್ಟದಡಿ ಹುಲ್ಲಾಗೋ ಮನೆಗೆ ಮಲ್ಲಿಗೆಯಾಗೋ, ದೀನ ದುರ್ಬಲರಂಗೆ ಕಲ್ಲು ಸಕ್ಕರೆಯಾಗೋ, ಎಲ್ಲರೊಳಗೆ ಒಂದಾಗೋ ಮಂಕುತಿಮ್ಮ ಅಂತ ಹೇಳ್ತಾರೆ. ಅದಕ್ಕೆ ಇವತ್ತ ಮಾನವ ಹೇಗಿರ್ಬೇಕಂದ್ರ ಬೆಟ್ಟದಡಿ ಹುಲ್ಲಾದ್ರ ದನಕರು ತಿಂದು ಬಹಳಷ್ಟು ಖುಷಿ ಪಡ್ತಾವು. ಅದೇ ರೀತಿ ಇವತ್ತ ಮನೆಗೆ ಮಲ್ಲಿಗೆ ಯಾಗೋ, ಮಲ್ಲಿಗೆ ಹೂ ಅಂದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ. ಆ ರೀತಿ ನಿಮ್ಮ ಜೀವನ ಆಗ್ಬೇಕು. ದೀನ ದಲಿತರಿಗೆ ಆ, ಅವ್ರ ಬಗ್ಗೆ ಅನುಕಂಪ ಇರಬೇಕು.
ಹಾಡಂತೂ ಹೇಳು.
ಅಂದಾಗ ಮಾತ್ರ ನಿನ್ನ ಜೀವನ ಸುಂದರಮಯ ಆಗುತ್ತ ಅನ್ನೋ ಮಾತು ಹೇಳ್ತಾರೆ. ಇದೇ ಮಾತನ್ನ ಕವಿ ಆ, ಈಶ್ವರ್ ಸಂಕಲ್ ಹೇಳ್ತಾರ, ಜಗವೆಲ್ಲ ನಗುತ್ತಿರಲಿ ಜಗದಳಿಲು ನನಗಿರಲಿ ಅಂತ ಹೇಳ್ತಾರೆ. ಅದಕ್ಕೆ ಜಗತ್ತಿನ ಎಲ್ಲರ ಕಷ್ಟಗಳು ನನಗೇ ಇರಲಿ, ಆದ್ರ ಎಲ್ಲರೂ ಸುಖವಾಗಿರಲಿ ಅನ್ನೋ ಮಾತು ಹೇಳ್ತಾರೆ. ಆ ರೀತಿ ನಾವು ಜೀವನವನ್ನ ಆ, ಸುಂದರ ಮಾಡ್ಕೊಂಡಾಗ ಮಾತ್ರ ಜೀವನ ಇದು ಸುಂದರಮಯ ಆಗುತ್ತೆ. ಅದಕ್ಕೆ ಒಬ್ಬ ತಾಯಿ ಹೇಳ್ತಾಳ, ತನ್ನ ಮಗನ ಹೇಳ್ತಾಳ, ನೀನು ಹೇಗಿರ್ಬೇಕು, ಈ ಜೀವನದೊಳಗೆ ಹೇಗಿರ್ಬೇಕು, ಈ ದೇಶ ಪ್ರೇಮ, ನಾಡಿನ ಬಗ್ಗೆ, ಈ ಮಠದ ಬಗ್ಗೆ, ಗುರುವಿನ ಬಗ್ಗೆ ಎಲ್ಲ ಒಂದು ಪ್ರೀತಿ ಗಳಿಸಬೇಕು ಅನ್ನೋ ಬಗ್ಗೆನ ತಮ್ಮ ಹಾಡಿನ ಹಾಡನ್ನ ಹಾಡಿದಾಳ. ಆ ಹಾಡನ್ನ ಮೊದಲನೇ ನುಡಿಯನ್ನು ಹೇಳಕ್ ಹಾಡಕ್ಕೆ ಇಷ್ಟಪಡ್ತೇನೆ.
ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ತ್ಯಾಗಿ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, ಭಾರತ ರತ್ನವು ನೀನಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿ ನೀನಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿ ನೀನಾಗು. ಬ್ರಹ್ಮಾಂಡವನೇ ಬೆಳಗುವ ಶಕ್ತಿಯ ಕಾಣುವ ಡಾಕ್ಟರ್ ಕೊಟ್ಟೂರು ಬಸವೇಶ್ವರಂತೆ ನೀನಾಗು. ಬ್ರಹ್ಮಾಂಡವನೇ ಬೆಳಗುವ ಶಕ್ತಿಯ ಕಾಣುವ ಡಾಕ್ಟರ್ ಕೊಟ್ಟೂರು ಬಸವೇಶ್ವರರಂತೆ ನೀನಾಗು, ಉಮಾಪತಿಯಂತೆ ನೀನಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, ಭಾರತ ರತ್ನವು ನೀನಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿ ನೀನಾಗು. ಭೂಮಂಡಲದ ಆಕಾರವ ನೀಡುವ ಶಕ್ತಿ ನೀನಾಗು. ಬ್ರಹ್ಮಾಂಡವನ್ನೇ ಬೆಳಗುವ ಶಕ್ತಿಯ ಕಾಣುವ ಡಾಕ್ಟರ್ ಕೊಟ್ಟೂರು ಬಸವೇಶ್ವರರಂತೆ ನೀನಾಗು, ಉಮಾಪತಿಯಂತೆ ನೀನಾಗು. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಭಾರತ ರತ್ನವು ನೀನಾಗು, ಭಾರತ ರತ್ನವು ನೀನಾಗು. ಇಲ್ಲಿವರೆಗೆ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ಪರಮ ಪೂಜ್ಯರಿಗೆ ಹಾಗೂ ಇಲ್ಲಿ ಕಾರ್ಯಕರ್ತರಿಗೆ, ಅದಕ್ಕಿಂತ ಎಲ್ಲರೂ ಮಿಗಿಲಾಗಿ ಇವತ್ತು ತಾಯಂದಿರು, ಸಹೋದರರು ಬಹಳ ಶಾಂತದಿಂದ ಕೇಳ್ತಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.